ಏನೇ ದುಡ್ಡು ತಗೊಂಡಿದ್ದೆ ತಾನೆ ಇವ್ರು ಕೇಳೋ ತರದಲ್ಲಿ ಅವನ್ ಇಲ್ಲಾನೇ ಕಾಗ್ತಾನೆ ಇರಲಿಲ್ಲ ಮತ್ತೆ ಕೊಟ್ಬಿಡ್ಬೇಕು ಪಾಪ ಪಾಪ ಬಂದ್ಬಿಡತ್ತೆ ಮಕ್ಳ ಮರಿಯಲ್ಲ ಹಾಳಾಗೋಗ್ಬಿಡ್ತಾರೆ ಕೊಟ್ಬಿಡ್ಬೇಕು ಇಲ್ಲ ಸಾರ್ ನಾನು ಕೊಡ್ತೀನಿ ಅವ್ನ್ ಸಿಕ್ಕಾಪಟ್ಟೆ ಬಡ್ಡಿ ಕೇಳ್ತಾನೆ ಏಯ್ ಗೊಡ್ಡಿಗೆ ತೊಗೊಟ್ಟಿದ್ಯಾ ದುಡ್ಡು ಅಂತ ಅವ್ನಿಗೆ ಇಟ್ಕೊಳತ್ಗೆ ಇನ್ನೇನು ಬಿಟ್ಟಿಗೆ ಕೊಡ್ತಾರೆ ಯಾರವರು ಸ್ಮಾಲ್ ಕಾಸ್ಟ್ ಸೂಟ್ ಪ್ರೊನೋಟ್ ಸೂಟ್ ಏನಕ್ಕೆ ಬರುತ್ತೆ ಬಡ್ಡಿಗೆ ಬಂದಿರುತ್ತೆ ಬೊಡ್ಡಿಗೆ ತೊಗೊಂಡಿದ್ಯಾ ಹೋಗ್ಬಾರ್ದು ಪಾಪ ದುಡ್ಡಿ ದುಡ್ಡು ತಗೋಬಾರ್ದು ಪಾಪ ಅನ್ನೋದು ಅವ್ರ ಪಾಪ ಏನೋ ಮಾಡೋದೆಲ್ಲ ಆಗಿ ಕೊನೆಗೆ ನೋಡು ಎಷ್ಟ್ರಿ ದುಡ್ಡು ಐದ್ ಸಾವಿರ ರೂಪಾಯಿ ನೂರ್ ನೂರು ರೂಪಾಯಿ ತರ ಇನ್ಸ್ಟಾಲ್ಮೆಂಟ್ ಕೊಡಿಸ್ಬಿಡ್ತೀನಿ ಅರ್ನೆಸ್ಟ್ ರಿಕ್ವೆಸ್ಟ್ ಆಲ್ ಮೈ ಫ್ರೆಂಡ್ಸ್ ನಾನು ಯಾವಾಗ್ಲೂ ಹೇಳ್ತಿರ್ತೀನಿ ನಮ್ಮ ತವರ್ ಮನೆ ಸದಸ್ಯರು ಅಂತ ಆಲ್ ಆಫ್ ಯುವರ್ ಮೈ ತವ್ರ ಮನೆ ಸದಸ್ಯರು ಅಂತ ಯಾಕಂದ್ರೆ ಆಫ್ಟರ್ ಸಮ್ ಟೈಮ್ ಟು ಕಮ್ ಬ್ಯಾಕ್ ಟು ದಿ ಬಾರ್ ಅಂತ ವೇರ್ ಎರ್ ಇಟ್ ಇಸ್ ಪಾಸಿಬಲ್ ಸ್ಟ್ರೈವ್ ಹಾರ್ಡ್ ಸ್ಟ್ರೈವ್ ಹಾರ್ಡ್ ಟು ಬುಟೆನ್ ಎಂಡ್ ಟು ದಿ ಲಿಸ್ ನಾಟ್ ಟು ದಿ ಕೇಸ್ ಕೇಸ್ ಆದ್ರೆ ಇವಾಗ ಮುಗಿಯುತ್ತೆ ಇಲ್ಲೊಂದು ಅಪೀಲ್ ಆಯ್ತು ನಾಳೆ ಇನ್ನೊಂದು ಅಪೀಲ್ ಆಗುತ್ತೆ ಇನ್ನೊಂದು ಕೋರ್ಟ್ ಅಲ್ಲಿ ಇನ್ನೊಂದು ಅಪೀಲ್ ಆಗುತ್ತೆ ಏನಾಯ್ತು ಇಟ್ ಕೀಪ್ಸ್ ಆನ್ ಗೋಯಿಂಗ್ ಅಲ್ಲ ವೆರಿ ದಿ ಎಂಡ್ ಸೊ ವೇರ್ ಎರ್ ಇಟ್ ಈಸ್ ಪಾಸಿಬಲ್ ಇಟ್ ಈಸ್ ಅವರ್ ಡ್ಯೂಟಿ ಅದರ್ ಡೇ ಆಲ್ಸೋ ಐ ವಾಸ್ ಎಕ್ಸ್ಪ್ಲೇನಿಂಗ್ ಆಚಾರ್ಯ ಇಟ್ ಇಸ್ ಅವರ್ ಡ್ಯೂಟಿ இம்பார்ட் ரெஸ்பிஸ் பாசிபலி எக் பை தி அதர் சைட் பட் அது நான் கூத்துக்கொண்டு ನೀವು ಕೇಸ್ ಗೆದ್ದು ಮಾಡ್ಕೊಟ್ಟಿದ್ದು ಅವ್ರಿಗೆ ಅನುಕೂಲಕ್ಕಿಂತ ಕೇಸ್ನ ಸೆಟಲ್ ಮಾಡ್ಕೊಡ್ತೀರಿ ನೋಡಿ ಆ ಅನುಕೂಲ ಬಹಳ ದೊಡ್ಡದಾದ ರಿಲೀಫ್ ಅವ್ರಿಗೆ ಬಹಳ ದೊಡ್ಡದಾದ ರಿಲೀಫ್ ಎಸ್ ಎಸ್ ಅಂಡ್ ನಿಮ್ಗೆ ಗೊತ್ತಿಲ್ಲದ ಹಾಗೆ ಮೇ ಬಿ ಇನ್ ಎನ್ ಮೆ ನಾಟ್ ಗೆಟ್ ದಿ ರಿಕ್ವೈರ್ಡ್ ಅಮೌಂಟ್ ಆಫ್ ಫೀ ಎಕ್ಸೆಟ್ರಾ ನಟ ಬಟ್ ಗುಡ್ ವಿಲ್ ದಟ್ ದಿ ಅಡ್ವೊಕೇಟ್ ಗೆಟ್ಸ್ And that blessings from that uh, client goes along, goes along. That is account adu account, So account deposits, That is the only thing that you can carry from here. It is like Western Union money transfer. You can't carry any amount of money you have earned here through the profession. You will have to leave and go. But uh, the blessings, ಗುಡ್ ವಿಶಸ್ ಅವೆಲ್ಲ ಏನಾಗುತ್ತೆ ದಟ್ ಇಟ್ ಗೆಟ್ಸ್ ಡೈರೆಕ್ಟ್ಲಿ ಡೆಪಾಸಿಟೆಡ್ ದೇರ್ ಫೋರ್ ಯು ಕ್ಯಾನ್ ಕ್ಯಾರಿ ಇಟ್ಸ್ ಕನ್ವರ್ಷನ್ ಕನ್ವರ್ಷನ್ ಆಫ್ ಮನಿ ಸೊ ಐ ಡೋಂಟ್ ನೋ ಆಸ್ ಫಾರ್ ಆಸ್ ಪಾಸಿಬಲ್ ಈ ಕೋರ್ಟ್ನೊಗಡೆಗೆ ಪ್ರತಿ ರೋಸ್ಟಲ್ಲಿ ನೀವು ನೋಡಿರ್ತೀರಿ ಸುಮಾರು ಹದಿನೈದರಿಂದ ಇಪ್ಪತ್ತು ಮ್ಯಾಟರ್ಸ್ ಟು ಸೆಟಲ್ ಕಂಫರ್ಟಬಲಿ ಪುಟ್ ಅನ್ ಎನ್ ಟು ದಿಲೀಸ್ ವ್ಯದಿ ಇಲ್ಲ ಬೇರೆ ಆಗೋದೇ ಇಲ್ಲ ಅಂದ್ರೆ ಜಜ್ಮೆಂಟ್ ಬರಿಬೇಕು ಬರೆಯೋಣ್ ಫಾರ್ ದಟ್ ಮೈ ಜಾಬ್ ಈಸ್ ಟು ಡಿಸೈಡ್ ದಿ ಕೇಸ್ ವೆಲ್ ಐ ಟು ಡೂ ದಟ್ ಐ ಕಾಂಟ್ ಶರ್ಕ್ ಮೈ ರೆಸ್ಪಾನ್ಸಿಬಿಲಿಟಿ ಬಹುಶಃ ತಮಗ್ ನೆನಪಿರ್ಬೋದು ಅಥವಾ ಇನ್ನು ಯಾರು ಸೀನಿಯರ್ ಮೋಹನ್ ರಂಗಮ್ ಇದಾರೆ ಆ ಥರದವ್ರು ಯಾರು ಇದ್ರೆ ಗೊತ್ತಿರುತ್ತೆ ಇಬ್ಬರು ದೊಡ್ಡ ಮನಿ ಅಂತ ಹೇಳಿ ಜಡ್ಜ್ ಇದ್ರು ಈ ರಿಟೈರ್ಡ್ ಆಸ್ ಎ ಸಿವಿಲ್ ಜಡ್ಜ್ ಸೀನಿಯರ್ ಡಿವಿಜನ್ ಐ ಥಿಂಕ್ ನಾವು ಸಿವಿಲ್ ಜಡ್ ಸೀನಿಯರ್ ಡಿವಿಶನ್ ಅಂತ ಕಾಣುತ್ತೆ ಟು ಮೈ ಮೆಮೊರಿ ಇಫ್ ಈಸ್ ದೇರ್ ದೊಡ್ಡ ಮನಿ ಅಂತ ಎಸ್ ಸಿ ಸಿ ಎಚ್ ಸೆವೆಂಟೀನ್ ಅಲ್ಲಿ ಹಿ ರಿಟೈರ್ಡ್ ಅಗೆಲ್ಲ ಇಷ್ಟು ಬೇಗ ಪ್ರಮೋಷನ್ಸ್ ಆಗ್ತಿರ್ಲಿಲ್ಲ ಅಂಡ್ ಇಸ್ ಪ್ರಮೋಷನ್ ವಾಸ್ ಆಲ್ಸೋ ಡಿಲೇಡ್ ಆನ್ ದಿ ಸೇಮ್ ಗ್ರೌಂಡ್ ಅವರು ಜಡ್ಜ್ಮೆಂಟ್ ಬರೆದಿದ್ದೇ ನಾನು ನೋಡ್ಲಿಲ್ಲ ನಾನು ಸುಮಾರು ಒಂದೂವರೆ ವರ್ಷ ಎರಡು ವರ್ಷ ಅವರ ಕೋರ್ಟ್ ಕೋರ್ಟ್ನೊಳಗಡೆಗೆ ಪ್ರಾಕ್ಟೀಸ್ ಮಾಡಿದ್ದೆ ಎಸ್ ಸಿ ಸಿ ಎಚ್ ಸೆವೆಂಟೀನ್ ಒಂದ್ರಲ್ಲೂ ಅವ್ರು ಜಜ್ಮೆಂಟ್ ಬರೀತಿರ್ಲಿಲ್ಲ ಸ್ಮಾಲ್ ಕಾಸ್ ಸೂಟ್ಸ್ ಅವ್ರು ಕರೆಯೋದು ಏನೇ ದುಡ್ಡು ತಗೊಂಡಿದ್ದೆ ತಾನೆ ಇವ್ರು ಕೇಳೋ ತರದಲ್ಲಿ ಎಮೋಷನಲ್ ಆಗಿ ಅವನು ಇಲ್ಲ ಕಾಕ್ತಾನೆ ಇರಲ್ಲ ಮತ್ತೆ ಕೊಟ್ಬಿಡ್ಬೇಕು ಪಾಪ ಪಾಪ ಬಂದ್ಬಿಡುತ್ತೆ ಮಕ್ಳ ಮರಿಯಲ್ಲ ಹಾಳಾಗೋಗ್ಬಿಡ್ತಾರೆ ಕೊಟ್ಬಿಡ್ಬೇಕು ಇಲ್ಲ ಸಾರ್ ನಾನು ಕೊಡ್ತೀನಿ ನಾನು ಸಿಕ್ಕಾಪಟ್ಟೆ ಬಡ್ಡಿ ಕೇಳ್ತಾನೆ ಏಯ್ ಬೊಡ್ಡಿಗೆ ತಗೊಟ್ಟಿದ್ಯಾ ದುಡ್ಡು ಅಂತ ಅವ್ನಿಗೆ ಇಟ್ಕೊಳತ್ ಸೈಂಟಿಫ್ಗೆ ಇನ್ನೇನು ಬಿಟ್ಟಿ ಕೊಡ್ತಾರೆ ಯಾರವರು ಸ್ಮಾಲ್ ಕಾರ್ ಸೂಟ್ ಸೂಟ್ ಏನಕ್ಕೆ ಬರುತ್ತೆ ಬಡ್ಡಿಗೆ ಬಂದಿರುತ್ತೆ ಬೊಡ್ಡಿಗೆ ತಗೊಂಡಿದ್ಯಾ ಹೋಗ್ಬಾರ್ದು ಪಾಪ ಬಡ್ಡಿ ದುಡ್ಡು ತಗೋಬಾರ್ದು ಪಾಪ ಅನ್ನೋದು ಅವ್ರ ಪಾಪ ಏನೋ ಮಾಡೋದೆಲ್ಲ ಆಗಿ ಕೊನೆಗೆ ನೋಡು ಎಷ್ಟ್ರಿ ದುಡ್ಡು ಐದ್ ಸಾವಿರ ರೂಪಾಯಿ ನೂರ್ ನೂರು ರೂಪಾಯಿ ತರ ಇನ್ಸ್ಟಾಲ್ಮೆಂಟ್ ಕೊಡಿಸ್ಬಿಡ್ತೀನಿ ಕಟ್ಬಿಡುತ್ತೆ ಪ್ಲೇಟ್ ಎಲ್ಲ ಹೋಗಬೇಕು ನೂರ್ನೂರು ರೂಪಾಯಿ ತರ ತೊಗೊಳು ಇಲ್ಲ ಸ್ವಾಮಿ ಆಗಲ್ಲ ಅಂದ್ರೆ ಆಯ್ತು ನೂರೈವತ್ತು ರೂಪಾಯಿ ಕೊಡಿಸ್ಬಾರಣ್ಣ ಮೆನಿ ಮ್ಯಾಟರ್ಸ್ ಮೆನಿ ಮ್ಯಾಟರ್ಸ್ ಈ ಗಾಟ್ ಸೆಟ್ಲ್ಡ್ ಇನ್ ಇಸ್ ಕೋರ್ಟ್ ಲೈದ್ ಅಜೆಂಡ್ ಮಾಡಿ ಏನೋ ಹೇಳಿ ಮಾಡಿ ಜಜ್ಮೆಂಟ್ ಬರೀತಿರ್ಲಿಲ್ಲ ಅವರು ಜಜ್ಮೆಂಟ್ ಬರೀತಿರ್ಲಿಲ್ಲ ಬರ್ರೆ ಇದೆ ಪ್ರಮೋಷನ್ ವರ್ ಡಿಲೇ ಟ್ರಮ್ ಜೂನಿಯರ್ ಡಿವಿನ್ ಟು ಸೀನಿಯರ್ ಡಿವಿಜನ್ ಅಲ್ಟಿಮೇಟ್ಲಿ ಪೋರ್ ಮ್ಯಾನ್ ರಿಟೈರ್ಡ್ ಅಸ ಡಿಸ್ಟಿಕ್ ಇದು ಸಿವಿಲ್ ಜಡ್ ಸೀನಿಯರ್ ಡಿವಿಜನ್ ಒಂದು ಡಿಸ್ಟಿಕ್ ಜಡ್ಜ್ ಪ್ರಮೋಷನ್ ಆಗಲಿಲ್ಲ ಅವರು ಹಂಗಾಗೋ ಬಿಡುತ್ತ ಏನು ಮಾಡಕ್ ಬರಲ್ಲ ಬಟ್ ಐ ಯು ಅಪ್ರಿಶಿಯೇಟ್ ಹಿಸ್ ಪೇಷನ್ಸ್ ತುಂಬಾ ಕೂಡ್ಸಿ ಎಲ್ಲ ಹೇಳಿ ಸಮಾಧಾನ ಹೇಳಿ ಇನ್ಸಿಡೆಂಟಲ್ ಇಫ್ ಯು ಸಿ ನಾವು ಮನುಸ್ಮೃತಿನ ವಿ ಕಂಡೆಮ್ ಮನು ರೈಟ್ಸ್ ಬಡ್ಡಿಗೆ ದುಡ್ಡು ತಗೊಳ್ತಕ್ಕಂಥದ್ದು ಪಂಚಮಹಾಪಾತಕದಲ್ಲಿ ಒಂದು ಅಂತ ಹೇಳ್ತಾನೆ ಮನು ಮನು ಕ್ಲಾಸಿಫೈಡ್ ಆಸ್ ಪಂಚಮಹಾಪಾತಕ ಒನ್ ಆಫ್ ದಿ ಸೇಸ್ அலோ தி மனி டூ பி லேயிங் வித் தி டிஃபெண்ட் தி டார் நாட் கலெக்டிங் இன் டை பை தி கிரேட்டார் அதர் மூரஸ்ட் ஆன் தி மனி லெண்ட் வுட் அமௌண்ட் டூ ஃபீட்டிசை அந்த ஆரா சிவத்தி நாரதானே On the 300 years difference, according to the Westerners, from Manu and Narada. Narada, in the western part of this country, there is a place called Marwad. You see, no? in that place, one eighth of a rupee, one eighth of a rupee. బీంగ్ చార్జ్డ్స్ ఇంట్రెస్టెడ్స్ అక్సెప్టెడ్ ప్రాక్టీస్ అంతా ఐదు కొడు రాష్ట్రీధ్ సిస్ థర్డ్ సెంచురీ కెమ్ ఇన్ థర్డ్ సెంచురి డ్రమ్మం అంత దట్ ఈస్ ది కరెన్సీ నేమ్ కరెన్సీ నేమ్ ఈస్ డ్రమ్మం ಈಗಿನ ಪಾಟ್ನ ಇದೆಯಲ್ಲ ಅದೇ ಪಾಟಲಿ ಪುತ್ರ ಅಲ್ಲಿ ಅವನು ಟೂ ಪರ್ಸೆಂಟ್ ಒಪ್ಕೊಂಡ್ಬಿಟ್ರಾಗ್ಲೇನೇ ಇನ್ ತರ್ಡ್ ಸೆಂಚುರಿ ಟೂ ಪರ್ಸೆಂಟ್ ಪರ್ ಮಂತ್ ದಟ್ ಟ್ವೆಂಟಿ ಫೋರ್ ಪರ್ಸೆಂಟ್ ವಾಸ್ ಅನ್ ಅಕ್ಸೆಪ್ಟೆಡ್ ಪ್ರಾಕ್ಟೀಸ್ ರೆಕಾರ್ಡ್ ಸೊ ಪಾಟಲಿ ಪುತ್ರ ಥರ್ಡ್ ಸೆಂಚುರಿ ಕೇಸ್ ದಿ ಕೋರ್ಟ್ ರೆಕಾರ್ಡ್ಸ್ ದಟ್ ಸಮ್ ಆಫ್ ಮನಿ ವಾಸ್ ಕ್ಯಾಪ್ಟ್ ದಿ ಡಿಫೆಂಡೆಂಟ್ ಫಾದರ್ ಆಫ್ ದಿ ಡಿಫೆಂಡೆಂಟ್ ಫೋರ್ ಫಾದರ್ ಆಫ್ ದಿಫೆಂಡೆಂಟ್ ಗ್ರೇಟ್ ಗ್ರಾಂಡ್ ಫಾದರ್ ಆಫ್ ದ ಡಿಫೆಂಡೆಂಟ್ ಫಾರ್ ಎ ಇಂಟ್ರೆಸ್ಟ್ ಆಫ್ ಟೂ ಪರ್ಸೆಂಟ್ ಸೊ ಬ್ರಹ್ಮ ಅಂತ ಅವಾಗ ಅದನ್ನ ಕೊಟ್ಬಿಟ್ಟು ಅವರು ತಗೊಂಡಿರ್ತಾರೆ ಅಲ್ಲಿ ಆ ಥರ